ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಜೀವನದಲ್ಲಿ ನಾವು ಹಲವಾರು ವಿಚಾರಗಳನ್ನು ಯೋಚನೆ ಮಾಡ್ತಿರ್ತೀವಿ, ಆಸೆ ಪಡ್ತಾ ಇದ್ವಿ. ಹಾಗೆ ನಮ್ಮ ಜೀವನ ನಾವು ಆಸೆ ಪಟ್ಟ ರೀತಿಯಲ್ಲಿ ನಡೆಯುತ್ತೀಯೋ ಇಲ್ಲವೋ ಎಂಬ ಚಿಂತೆ ನಮ್ಮನ್ನು ಆಗಾಗ್ಗೆ ಕಾಡುತ್ತಿರುತ್ತದೆ. ಅಂಥ ವಿಚಾರಗಳನ್ನು ತಿಳಿಯಲು, ನನ್ನ ಜೀವನದಲ್ಲಿ ಹೇಗಿರುತ್ತೆ ತಿಳಿಯಲು, ನೀವು ಭವಿಷ್ಯವನ್ನು ತಿಳಿಯಲು ಆಸಕ್ತಿ ತೋರುತ್ತೀರಿ. ಅಂತಹ ಆಸಕ್ತಿಯ ವಿಷಯಗಳನ್ನು ನಿಮಗೆ ತೋರಿಸುತ್ತಾ ಬರುವಂತಹ ಬಿ ಎಂ ಪಿಕ್ಚರಲ್ ರಿಸರ್ಚ್ ಸೆಂಟರ್ನವರ ಮತ್ತೊಂದು ವಿಡಿಯೋ ನಿಮಗಾಗಿ ಸಿದ್ಧವಾಗಿದೆ ನೋಡಿ. ನಮಗೆ ಧನ ಆಗಮವಾಗುತ್ತದೆ, ಧನ ಆಗುತ್ತದೆ, ನಮಗೆ ಶ್ರೀಮಂತಿಕೆ ಬರುತ್ತದೆ, ಹೇಗೆ ಬರುತ್ತದೆ ಎಂಬುದನ್ನು ತಿಳಿಯಲು ಕೆಲವು ಸೂಚನೆಗಳನ್ನು ನಾವು ಇಲ್ಲಿ ಹೇಳ್ತಿದ್ದೇವೆ. ಅದು ನಿಮ್ಮ ಹಸ್ತದಲ್ಲಿದೆಯೇ ಎಂಬುದನ್ನು ನೋಡಿಕೊಂಡು ನೀವು ಅದರ ಬಗ್ಗೆ ತಿಳ್ಕೊಂಡು ನಿಮ್ಮ ಜೀವನವನ್ನು ಯಾವ ರೀತಿ ರೂಪಿಸಿಕೊಳ್ಳಬೇಕೆಂಬುದನ್ನು ತಿಳಿದುಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ. ಈ ರೀತಿಯ ವಿಷಯಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲ್ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋವನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳು ತಿಳಿದುಕೊಂಡು ನಿಮ್ಮ ಜೀವನದಲ್ಲಿ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಸಂತೋಷವಾಗಿರಲು ಸಾಧ್ಯ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿದಾಗ ನಮಗೆ ನಿಮ್ಮ ಪ್ರೋತ್ಸಾಹ ಸಿಕ್ಕದಾಗುತ್ತದೆ. ಇನ್ನು ನಿಮಗೆ ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರ ಮೂಲಕ ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲ್ನಲ್ಲೇ ನೋಡುವಂತಹ ಆಸಕ್ತಿ ಇದ್ದರೆ ನೀವು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ ಅಂತ ಇಲ್ಲಿ ಕೊಟ್ಟಿದ್ದರೆ, ಓನ್ಲಿ ವಾಟ್ಸಪ್ ನಂಬರ್ ಮೆಸೇಜ್ ಅಂತ ಕೊಟ್ಟಿರ್ತದೆ. ಅಲ್ಲಿ ನೀವು ಅದೇ ನಂಬರಿಗೆ ಒಮ್ಮೆ ಹಾಯ್ ಅಂತನೋ ಎಸ್ ಅಂತನೋ ಯಾವುದಾದ್ರೂ ಒಂದು ಮೆಸೇಜ್ ಕಳಿಸಿ. ನಾವು ನಿಮಗೆ ಹೀಗೆ ಮುಂದುವರಿದರೆ, ಯಾವ ರೀತಿ ಮಾಡಿದರೆ ನಿಮ್ಮ ಭವಿಷ್ಯ ನಿಮಗೆ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ಗೆ ಬರುತ್ತದೆ. ನೀವು ನೋಡಿ ನಿಮ್ಮ ಜೀವನವನ್ನು ಯಾವ ರೀತಿ ರೂಪಿಸಿಕೊಳ್ಳಬೇಕೆಂಬುದನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಆಸಕ್ತಿ ಇದ್ದವರು ಮಾತ್ರ ಕಳಿಸಿ, ಆಸಕ್ತಿ ಇಲ್ಲದಿದ್ದವರು ದಯವಿಟ್ಟು ಕಳಿಸಬೇಡಿ. ಯಾಕಂದರೆ ನಮಗೆ ಎಲ್ಲರಿಗೂ ಉತ್ತರಿಸೋಕ್ಕೆ ತೊಂದರೆ ಆಗುತ್ತೆ. ಈಗ ನೋಡಿ, ವಿಷಯ ಅಂದರೆ ಏನು? ನನಗೆ ಹೇಗೆ ಧನ ಬಂದು ಅಂದರೆ ಆ ನನಗೆ ಆಸ್ ಆಸ್ತಿ ಬರುತ್ತದೋ, ಹಣ ಬರುತ್ತದೋ, ಶ್ರೀಮಂತಿಕೆ ಬರುತ್ತದೋ ಎಂಬುದನ್ನು ತಿಳ್ಕೊಳ್ಬೇಕಾದ್ರೆ ನೀವು ಮೊದಲು ಭಾಗ್ಯರೇಖೆ ಭಾಗ್ಯರೇಖೆಯನ್ನು ನೋಡಬೇಕು. ಇದು ಹಲವಾರು ಸರಿ ನಾವು ಹೇಳಿರುವಂತಹ ವಿಚಾರ. ಅಂದರೆ ಈ ನಿಮ್ಮ ಜೀವನದಲ್ಲಿ ಈ ರೀತಿಯ ಜ್ಞಾನ ಭಾಗ್ಯರೇಖೆ, ಭಾಗ್ಯರೇಖೆ ನಿಮ್ಗೆ ಗೊತ್ತಿದೆ ನೋಡಿ, ಇದೇ ಭಾಗ್ಯರೇಖೆ. ಇದು ಕೇತು ಪರ್ವದಿಂದ ಭಾಗ್ಯರೇಖೆ ನೇರವಾಗಿ ಸೂ ಶನಿ ಪರ್ವ, ಶನಿ ಪರ್ವಕ್ಕೆ ಬಂದಿರುತ್ತದೆ. ಯಾವುದೇ ಅಡೆತಡೆಗಳು ಇರಬಾರದು, ಯಾವುದೇ ಅಡ್ಡರೇಖೆಗಳು ಇರಬಾರದು, ಎಲ್ಲೂ ಕಟ್ಟಾಗಿರಬಾರದು, ಎದ್ದು ಕಾಣುವಂತಿರಬೇಕು. ಹೀಗಿದ್ದಾಗ ನಿಮಗೆ ಶ್ರೀಮಂತಿಕೆಯ ಲಕ್ಷಣಗಳನ್ನು ಕಾಣಿಸುತ್ತದೆ. ಶನಿ ಪರ್ವಕ್ಕೆ ಬಂದಿದ್ದರೆ ಇವರು ಇಂತಹ ಇದ್ದರೆ ಬಾಲ್ಯದಿಂದಲೇ ಪ್ರತಿಭೆಯಿಂದ, ತಮ್ಮ ಪ್ರತಿಭೆಯಿಂದ, ಬಾಲ್ಯದಲ್ಲೇ ತಮ್ಮ ಪ್ರತಿಭೆಯಿಂದ ಧನವನ್ನು ಸಂಪಾದನೆ ಮಾಡುವಂತಹ ಕೆಲಸಗಳನ್ನು ಮಾಡಿ ಯಶಸ್ವಿಯಾಗುತ್ತಾರೆ. ಇವರು ಯಶಸ್ವಿಯಾಗುತ್ತಾರೆ. ಒಂದು ವೇಳೆ ಇನ್ನು ನೋಡಿ, ಜ್ಞಾನರೇಖೆಯಿಂದ ಇಲ್ಲಿ ಇಲ್ಲಿವರೆಗೂ ಇಲ್ಲ, ಇದು ಜ್ಞಾನರೇಖೆ. ಈ ಜ್ಞಾನರೇಖೆಯಿಂದ ಮೇಲೆ ಬಂದಿದ್ದರೆ ಅವರು ಸಹ ಶ್ರಮಪಟ್ಟು ಕೆಲಸ ಮಾಡಿ ಶ್ರೀಮಂತಿಕೆಯರ್ ಆಗುತ್ತಾರೆ, ಶ್ರೀಮಂತರಾಗುತ್ತಾರೆ. ಜ್ಞಾನರೇಖೆಯಿಂದ ಮಾತ್ರ ಭಾಗ್ಯರೇಖೆ, ಇಲ್ಲೆಲ್ಲೂ ಭಾಗ್ಯರೇಖೆ ಇರುವುದಿಲ್ಲ. ಆವಾಗ ಆ ವ್ಯಕ್ತಿ ಶ್ರಮಪಟ್ಟು ತಮ್ಮ ಪ್ರತಿಭೆಯಿಂದಲೇ ಅವರು ಸಹ ಶ್ರೀಮಂತಿಕೆಯನ್ನು ಗಳಿಸುತ್ತಾರೆ. ಇನ್ನು ಕೆಲವರಿಗೆ ಆಯುಷ ರೇಖೆ, ಇದು ಆಯುಷ ರೇಖೆ ನೋಡಿ, ಇದು ಆಯುಷ ರೇಖೆ. ಈ ಆಯುಷ ರೇಖೆಯಿಂದ ಹೀಗೆ ಆಯುಷ ರೇಖೆಯಿಂದ ಹೊರಟಿರುತ್ತೆ, ಕೆಳಗೆ ಇರುವುದಿಲ್ಲ, ಕೆಳಗೆ ಯಾವುದೇ ಗೆರೆ ಇರುವುದಿಲ್ಲ. ಹೀಗೆ ಹೀಗೀಗ ಹೀಗೆ ಹೀಗೆ ರೇಖೆ ಬಂದಿದ್ದರೆ, ಅಂದರೆ ಆಯುಷ ರೇಖೆಯಿಂದ ಭಾಗ್ಯರೇಖೆ, ಆಯುಷ ರೇಖೆಯಿಂದ ಭಾಗ್ಯರೇಖೆ ಬಂದಿದ್ದರೆ ಇವರು ಸ್ವಂತ ಶ್ರಮ, ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದರೂ ಸ್ವಂತವಾಗಿ, ಬೇರೆ ಯಾರ ನೆರವು ಇಲ್ಲ, ತನ್ನ ಸ್ವಂತ ತಾನು ಮಾಡಿದ್ದಕ್ಕೆ ಎಲ್ಲವೂ ಶ್ರೀಮಂತಿಕೆಯನ್ನು ಗಳಿಸಲು ಸಾಧ್ಯ. ಸ್ವಂತವಾಗಿ ನೀವು ಏನೇ ವ್ಯವಹಾರ ಮಾಡಿದರೂ ಅದರಿಂದ ನೀವು ಯಶಸ್ವಿಯಾಗಿ ಶ್ರೀಮಂತರಾಗುವಂಥದ್ದು. ಹೀಗೆ ಆಯುಷ ರೇಖೆಯಿಂದ ಭಾಗ್ಯರೇಖೆ ಇದ್ದರೆ, ಭಾಗ್ಯರೇಖೆ ಇದ್ದರೆ ಅಂದರೆ ಆ ಭಾಗ್ಯರೇಖೆ ಚೆನ್ನಾಗಿರಬೇಕು, ದೋಷ ಫಲಗಳಿರಬಾರದು. ಉಳಿದಂತಹ ನಮ್ಮ ದೋಷ ಫಲಗಳಿಲ್ಲದಂತಹ, ಚಿಹ್ನೆಗಳಿಲ್ಲದಂತಹ ಇದನ್ನು ಇದ್ದಾಗ ಮಾತ್ರ ಇದೆಲ್ಲವೂ ಸಂಭವಿಸುತ್ತದೆ. ಕಟ್ಟಾಗಿರಬಾರದು, ಎಲ್ಲೂ ತುಂಡಾಗಿರಬಾರದು, ಹಾಗೆ ಅಡ್ಡರೇಖೆಗಳು ಬಂದಿರಬಾರದು. ಹೀಗೆ ನೋಡಿ, ಜ್ಞಾನರೇಖೆ ಅಂತ ಹೇಳಾಯಿತು. ಕು ಇಲ್ಲಿಂದ ಕೇತು ಪರ್ವದಿಂದ ಆಯಿತು. ಈಗ ಆಯುಷ ರೇಖೆಯಿಂದ ಭಾಗ್ಯರೇಖೆ ಬಂದಿದ್ದರೆ ಏನಾಗುತ್ತಂತಲೂ ಹೇಳಿ ಆಯ್ತು. ಸ್ವಂತವಾಗಿ ಕಷ್ಟಪಟ್ಟು ದುಡಿಮೆ ಮಾಡ್ತಾರೆ.
ಅದಕ್ಕಾಗಿ ಇವರು ತುಂಬ ಗುರಿಗಳನ್ನಿಟ್ಟು, ಅವರಿಗೆ ಗುರಿ ಇರುತ್ತೆ, ನಾನು ಇದನ್ನೇ ಮಾಡಬೇಕು, ನಾನು ಹೀಗೆ ಮಾಡಿದ್ರೆ ಹಣ ಸಂಪಾದನೆ ಮಾಡೋದು, ಅದಕ್ಕಾಗಿ ಪ್ರಯತ್ನಿಸುತ್ತೀವಿ ಎಂಬ ಒಂದು ಗುರಿಯನ್ನು ಇಟ್ಟುಕೊಂಡು ಇವರು ಕೆಲಸ ಮಾಡುತ್ತಾರೆ. ಹಲವು ಸಮಸ್ಯೆಗಳೆದುರಾದರೂ ಸಹ ಹಲವು ಸಮಸ್ಯೆಗಳೆದುರಾದರೂ ಸಹ ಇವರು ಅದನ್ನೆಲ್ಲವನ್ನು ಎದುರಿಸಿ ಮುನ್ನುಗ್ಗಿ ಹೋಗಿ ತಮ್ಮ ಗುರಿ ತಲುಪಿ ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ. ಬೇರೆಯವರಿಗೆ ಸಲಹೆ ಸೂಚನೆಗಳನ್ನು ಕೊಡುವಂತಹ ಇವರು ಬೇರೆಯವರು ಸಹ ತನ್ನಂತೆ ಬೆಳೆಯಲಿ ಎಂಬಂತಹ ಒಂದು ಗುಣವನ್ನು ಹೊಂದಿರುತ್ತಾರೆ ಎಂಬ ಗುಣವನ್ನು ಇವರು ಹೊಂದಿರುತ್ತಾರೆ. ಇನ್ನು ಗುರುಪರ್ವಕ್ಕೆ ಗುರುಪರ್ವಕ್ಕೆ ಬಂದಿದ್ದರೆ ಎಲ್ಲಿಂದ ಭಾಗ್ಯರೇಖೆ ಹೀಗೆ ಬಂದು ಇದು ಹೀಗೆ ಹೀಗೆ ಬಂದಿರಬೇಕು. ಅಂದರೆ ಈ ಸಾಮಾನ್ಯವಾಗಿ ಬಂದಿರೋದು ಶನಿ ಪರ್ವಕ್ಕೆ, ಇದು ಶನಿ ಪರ್ವ ಅಲ್ಲ, ಚಂದ್ರ ಪರ್ವದಿಂದ ಬಂದು ಚಂದ್ರಪರ್ವದಿಂದ ನೇರವಾಗಿ ಬಂದು ಗುರುಪರ್ವಕ್ಕೆ ಬಂದಿರುತ್ತದೆ. ಕೆಲವರ ಭಾಗ್ಯರೇಖೆ ಹೀಗೆ ಹೀಗೆ ಚಂದ್ರಪರ್ವದಿಂದ ಈ ಬಂದು ಗುರುಪರ್ವಕ್ಕೆ ಬಂದಿರುತ್ತದೆ. ಹೀಗೆ ಬಂದಿದ್ದರೆ, ಗುರುಪರ್ವಕ್ಕೆ ಬಂದಿದ್ದರೆ ಅವರು ಯಾವುದೇ ಕೆಲಸ ಮಾಡಿದರೂ ಅವರು ಉತ್ತಮ ಧನ ಸಂಪಾದನೆಯನ್ನು ಮಾಡುತ್ತಾರೆ. ದೇಶದಿಂದ ಬರುವಂತಹ, ಬೇರೆ ಬೇರೆ ದೇಶದಿಂದ ಬರುವಂತಹ ಹಣವನ್ನು ಸಂಪಾದನೆ ಮಾಡಿ, ಅಂದರೆ ಸಹ ಗಳಿಸುವಂತಹ, ಬೇರೆ ದೇಶದಿಂದ ಸಂಪರ್ಕವನ್ನು ಇಟ್ಟುಕೊಂಡು ಹಣ ಸಂಪಾದನೆ ಮಾಡುವಂತಹ ಕೆಲಸಗಳಲ್ಲಿ ತೊಡಗಿಕೊಂಡು ಅವರು ಹೆಚ್ಚು ಹಣವನ್ನು ಸಂಪಾದನೆ ಮಾಡ್ತಾರೆ ಈಗಿದ್ದಾಗ. ಈಗ ನೋಡಿ, ಕೆಲವರದ್ದು ಇದು ಜ್ಞಾನರೇಖೆಗೆ ಬಂದು ನಿಂತೋಗಿರುತ್ತದೆ, ಇಲ್ಲಿಲ್ಲ, ಮುಂದಕ್ಕಿಲ್ಲ, ಜ್ಞಾನರೇಖೆಗೆ ಬಂದು ಭಾಗ್ಯರೇಖೆ ನಿಂತೋಗಿರುತ್ತದೆ. ಇವರು ಓದು ಬರಹವನ್ನು ಓದು ಬರಹವನ್ನು ನಿಲ್ಲಿಸಿ ಕೆಲಸ ಮಾಡಲು ಹೋಗುತ್ತಾರೆ. ಇವರು ಅಂದುಕೊಂಡ ಹಾಗೆ ಇವರು ಓದು ಬರಹದ ಬಗ್ಗೆ ಹೆಚ್ಚು ಗಮನ ಕೊಡುವುದಿಲ್ಲ. ಆದರೆ ಇವರು ಶ್ರಮಪಟ್ಟು ಕೆಲಸ ಮಾಡಿ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಶ್ರಮಪಟ್ಟು ಕೆಲಸ ಮಾಡಿ ಹಣವನ್ನು ಸಂಗ್ರಹ ಮಾಡುತ್ತಾರೆ. ಸಂಘರ್ಷ ಹಲವು ರೀತಿಯ ಸಂಘರ್ಷಗಳಲ್ಲಿ ಇವರು ಏರ್ಪಡುವ ಸಾಧ್ಯತೆಗಳಿದೆ. ಆದರೆ ಹಣವನ್ನು ಮಾತ್ರ ಹೆಚ್ಚಾಗಿ ಸಂಪಾದನೆ ಮಾಡುತ್ತಾರೆ. ಇನ್ನು ಇವರು ಇಲ್ಲಿವರೆಗೂ ಬಂದಿದ್ದರೆ ಆವಾಗ ಇವರು ಅಭಿವೃದ್ಧಿ ರೇಖೆ ಇದ್ದರೆ, ಅಂದರೆ ಇಲ್ಲಿಂದ ಒಂದು ಅಭಿವೃದ್ಧಿ ರೇಖೆ ಹೀಗೆ ಇದು ಇದ್ದಾಗ ಅಭಿವೃದ್ಧಿ ರೇಖೆ ಇದ್ದರೆ ಇವರು ಶಿಕ್ಷಕರಾಗಿ, ಅಧ್ಯಾಪಕರಾಗಿ ಅಥವಾ ಸಲಹೆಗಾರರಾಗಿ, ಲಾಯರಾಗಿ ಹೆಚ್ಚಿನ ಧನ ಸಂಪಾದನೆಯನ್ನು ಮಾಡಲು ಸಾಧ್ಯವಿದೆ ಎಂಬುದನ್ನು ನೀವು ತಿಳ್ಕೊಂಡಿರಬೇಕು. ಇನ್ನು ಇದಾದ ಮೇಲೆ ನೋಡಿ, ನಾವು ಭಾಗ್ಯರೇಖೆಯನ್ನು ಇನ್ನು ನೋಡೋಣ. ಭಾಗ್ಯರೇಖೆ ಭಾಗ್ಯರೇಖೆ ಹೀಗೆ ಬಂದು ಸೂರ್ಯರೇಖೆಗೆ ಹೋಗಿದ್ದರೆ, ಭಾಗ್ಯರೇಖೆ ಸೂರ್ಯರೇಖೆಗೆ ಭಾಗ್ಯರೇಖೆ ಸೂರ್ಯರೇಖೆ ಹೋಗಿದ್ದರೆ ಇವರು ಸರ್ಕಾರಿ ಉದ್ಯೋಗಕ್ಕೆ ಸೇರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಕಿರಿಯ ವಯಸ್ಸಿನಲ್ಲಿಯೇ ಇವರು ಉದ್ಯೋಗಕ್ಕೆ ಸೇರಿ ಕಿರಿಯ ವಯಸ್ಸಿನಲ್ಲಿಯೇ ಇವರು ಉದ್ಯೋಗಕ್ಕೆ ಸೇರಿ ಸೇರಿ ಹೆಚ್ಚು ಹೆಚ್ಚು ಬಡ್ತಿಯನ್ನು ಪಡೆದು ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ. ಹೀಗೆ ಭಾಗ್ಯರೇಖೆ ಶನಿ ಪರ್ವಕ್ಕೆ ಬರದೆ ಸೂರ್ಯ ಪರ್ವಕ್ಕೆ ಹೋದರೆ ಅವರು ಹೆಚ್ಚು ಧನವನ್ನು ಸಂಪಾದನೆ ಮಾಡಲು ಸರ್ಕಾರಿ ಉದ್ಯೋಗವನ್ನು ಅವಲಂಬಿಸುತ್ತಾರೆ. ಇವರೇ ಇವರಿಗೆ ಎಲ್ಲವೂ ಸುಲಭವಾಗಿ ಸಿಗುತ್ತದೆ ಎಂಬುದು, ಅಂದರೆ ಬಡ್ತಿ ಸಿಗುತ್ತದೆ, ಕೆಲಸ ಸಿಗುತ್ತದೆ, ಎಲ್ಲವೂ ಇವರಿಗೆ ತುಂಬ ಸುಲಭವಾಗಿ ಸಿಗುತ್ತದೆ. ಈ ಚಂದ್ರಪರ್ವ ಈ ಚಂದ್ರಪರ್ವ ಸೂರ್ಯಪರ್ವ ಸೂರ್ಯಪರ್ವ ಮತ್ತು ಶುಕ್ರಪರ್ವ ಶುಕ್ರಪರ್ವ ಮನುಷ್ಯರ ಬದುಕಿನ ಯಶಸ್ಸಿನ ಸೂಚನೆಯನ್ನು ತೋರಿಸುತ್ತದೆ. ಈ ಪರ್ವಗಳು ಚೆನ್ನಾಗಿದ್ದು ಉಬ್ಬಿ ಚೆನ್ನಾಗಿ ಫಲಕಾರಿಯಾಗಿದ್ದರೆ ಅವರು ತುಂಬ ಚೆನ್ನಾದ ಜೀವನವನ್ನು ನಡೆಸುತ್ತಾರೆ. ಅವರಿಗೆ ಜೀವನದಲ್ಲಿ ಸಂತೋಷವೇ ಹೆಚ್ಚಾಗಿರುತ್ತದೆ. ಈ ಮೂರು ಪರ್ವಗಳು ಉನ್ನತವಾಗಿದ್ದರೆ.
ಹೀಗೆ ನೋಡಿ, ಬುಧ ಪರ್ವ, ಬುಧ ಪರ್ವಕ್ಕೆ, ಇದು ಬುಧ ಪರ್ವ ನಿಮಗೆ, ಬುಧ ಪರ್ವಕ್ಕೆ ಈ ಭಾಗ್ಯರೇಖೆ, ಬುಧ ಪರ್ವಕ್ಕೆ ಭಾಗ್ಯರೇಖೆ ಬಂದಿದ್ದರೆ, ಬುಧ ಪರ್ವಕ್ಕೆ ಭಾಗ್ಯರೇಖೆ ಬಂದಿದ್ದರೆ, ಬುಧ ಪರ್ವಕ್ಕೆ ಭಾಗ್ಯರೇಖೆ ಬಂದಿದ್ದರೆ ಅವರು ವ್ಯಾಪಾರ ವ್ಯವಹಾರದಲ್ಲಿ ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ. ಇವರು ವ್ಯಾಪಾರ ವ್ಯವಹಾರದಿಂದ ಎಲ್ಲಿ ಬುಧ ಪರ್ವಕ್ಕೆ ಬಂದಿದ್ದರೆ ಅವರು ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ ಎಂದು ತಿಳಿಯಬೇಕು. ಹೀಗೆ ಅದೇ ರೀತಿ ನೋಡಿ, ಶುಕ್ರಪರ್ವದಿಂದ ಭಾಗ್ಯರೇಖೆ ಬಂದಿದ್ದರೆ, ಶುಕ್ರಪರ್ವ ಶುಕ್ರಪರ್ವದಿಂದ ಭಾಗ್ಯರೇಖೆ ಬಂದಿದ್ದರೆ ಶುಕ್ರಪರ್ವದಿಂದ ಭಾಗ್ಯರೇಖೆ ಬಂದಿದ್ದರೆ ಸಂಗಾತಿಯ ಕಡೆಯಿಂದ, ಮದುವೆಯಾದ ಮೇಲೆ ಸಂಗಾತಿಯ ಕಡೆಯಿಂದ ಹೆಚ್ಚಿನ ಧನಲಾಭವಾಗುವಂತಹ ಸಾಧ್ಯತೆ ಇದೆ ಎಂಬುದನ್ನು ತಿಳಿಯಬೇಕು. ಅಂದರೆ ಈ ಶುಕ್ರಪರ್ವದಿಂದ ಭಾಗ್ಯರೇಖೆ ಬಂದಿದ್ದರೆ, ಶುಕ್ರಪರ್ವದಿಂದ ಭಾಗ್ಯರೇಖೆ ಬಂದಿದ್ದರೆ ಅವರಿಗೆ ಮದುವೆಯಾದ ಮೇಲೆ ಹೆಚ್ಚಿನ ಧನ ಲಾಭವಾಗುವುದು ಎಂಬುದನ್ನು ತಿಳಿಯಬೇಕು. ಹಾಗೆ ಮಂಗಳ ಎರಡರಿಂದ, ಇದು ಮಂಗಳ ಎರಡು, ಮಂಗಳ ಎರಡರಿಂದ ಒಂದು ರೇಖೆ ಹೀಗೆ ಬಂದಿದ್ದರೆ, ಮಂಗಳ ಎರಡರಿಂದ ಒಂದು ರೇಖೆ ರೇಖೆ ಗುರುಪರ್ವದ ಕಡೆ ಬಂದಿದ್ದರೆ, ಗುರುಪರ್ವದ ಕಡೆಗೆ ಒಂದು ರೇಖೆ ಗುರುಪರ್ವದ ಕಡೆಗೆ ಬಂದಿದ್ದರೆ, ಇದು ನಿಮ್ಗೆ ಗೊತ್ತಿದೆ, ಗುರುಪರ್ವದ ಕಡೆ ಬಂದಿದ್ದರೆ ಅವರಿಗೆ ಬಿಲ್ಡರ್ಸ್ ಅಂದರೆ ನಿರ್ಮಾಣ ಕಾರ್ಯಗಳಲ್ಲಿ ಅಥವಾ ಜನೋಪಯೋಗಿ, ಜನಕ್ಕೆ ಉಪಯೋಗವಾಗುವಂತಹ ಬಿಲ್ಡರ್ಸ್, ಜಮೀನು ಮುಂತಾದ ವ್ಯವಹಾರದಿಂದ ಹೆಚ್ಚು ಧನವನ್ನು ಸಂಪಾದನೆ ಮಾಡುವಂತಹ ಅದೃಷ್ಟವಿದೆ ಎಂಬುದನ್ನು ತಿಳಿಸುತ್ತೆ. ಇದರಿಂದ ಹೀಗೆ ಬಂದಿದ್ದರೆ ಇದು ಸಂಬಂಧಿಸಿದ ವ್ಯವಹಾರ, ಸ್ವಂತ ಧೈರ್ಯ ಮತ್ತು ಸಂಶೋಧನೆ, ಸ್ವಂತ ಈ ಗೆರೆಗಳು ಯಾವ ರೀತಿ ಇದೆ ಎಂಬುದನ್ನು ನೀವು ಫಸ್ಟು ತಿಳ್ಕೋಬೇಕು. ಈ ರೇಖೆ ಹೀಗಿದ್ದರೆ, ಈಗ ಕವಲೊಡೆದಿದ್ದರೆ, ಈ ರೇಖೆ ಕವಲೊಡೆದಿದ್ದರೆ ಸ್ವಂತ ಧೈರ್ಯದಿಂದ ಅವರು ಅದನ್ನು ಈ ವ್ಯವಹಾರದಿಂದ ಲಾಭವನ್ನು ಪಡೆಯುತ್ತಾರೆ. ಒಂದು ವೇಳೆ ಇದು ಈ ಥರ ಇದ್ದರೆ ಅವರಿಗೆ ಹೆಚ್ಚಿನ ಸಂಶೋಧನೆಯಿಂದ ಲಾಭ ಬರಬಹುದು, ಅಥವಾ ಅವರು ಮಾಡುವಂತಹ ಸ್ವಂತ ಬಿಸ್ನೆಸ್ಸಿಂದ ಹೆಚ್ಚಿನ ಆದಾಯ ಬರಬಹುದು. ಹೀಗೆ ಹಲವು ವಿಚಾರಗಳನ್ನು ನಾವು ನಮ್ಮ ಧನಾಗಮ ಅಥವಾ ಶ್ರೀಮಂತಿಗೆ ಬರುವಂತಹ ವಿಚಾರಗಳನ್ನು ತಿಳಿದುಕೊಂಡಾಗ ನಮ್ಮ ಜೀವನದಲ್ಲಿ ಯಶಸ್ವಿಯಾಗುವ ದಾರಿ ಹೇಗಿದೆ ಎಂಬುದನ್ನು ನಮಗೆ ಗೊತ್ತಾಗುತ್ತೆ. ನಾವು ಅದನ್ನು ಅಳವಡಿಸಿಕೊಳ್ಳಬೇಕು. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ Maniyat Times ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times ಯೂಟ್ಯೂಬ್ ಚಾನಲ್ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನೀವು ಜೀವನದಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುತ್ತದೆ. ಹಾಗೆಯೇ ನಿಮಗೆ ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರ ಮೂಲಕ ನಿಮ್ಮ ಮೊಬೈಲ್ನಲ್ಲಿಯೇ ನಿಮ್ಮ ಭವಿಷ್ಯ ತಿಳಿಯುವಂತಹ ಕುತೂಹಲ ಇದ್ದರೆ, ಆಸಕ್ತಿ ಇದ್ದರೆ, ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ಮೆಸೇಜ್ ಎಂದು ಬರೆದಿರುವ ಆ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಅಂದರೆ ನೀವು ಹಾಯ್ ಅಂತ ಕಳಿಸ್ಬೋದು, ಎಸ್ ಅಂತ ಕಳಿಸ್ಬೋದು, ಏನೇ ನಿಮ್ಗೆ ಕಳಿಸಿದ್ರೆ ಸಾಕು, ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತದೆ ಎಂಬುದು ತಿಳಿಸಲಾಗುತ್ತದೆ. ಅವಶ್ಯಕತೆ ಇದ್ದವರು ಮಾತ್ರ ಕಳಿಸಿ, ಇಲ್ಲದಿದ್ದವರು ನಮಗೆ ಬೇರೆ ಎಲ್ಲರಿಗೂ ಹಾಗೆ ಟೈಮ್ ಇಲ್ಲ, ಎಲ್ಲ ಅನಾವಶ್ಯಕವಾದ ಮಾತುಕತೆಗೆ ಸಮಯ ಇರುವುದಿಲ್ಲ. ಆದ್ದರಿಂದ ನೀವು ಇದರಲ್ಲಿ ಹೇಳಿರುವಂತಹ ಮೆಸೇಜ್ ಮಾಡಿ, ನಿಮಗೆ ತಿಳಿಸುತ್ತೇವೆ. ನಿಮಗೆ ಆಸಕ್ತಿ ಇದ್ದರೆ ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ಗೆ ಬರುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.